ಎಸ್, ಮೈಸೂರಿನಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮೈಸೂರಿನಲ್ಲಿ ಮಾಜಿ ಸಿಎಂ Siddaramaiah ರಹಸ್ಯ ಮೀಟಿಂಗ್ ಅನ್ನ ನಡೆಸಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನ ಕರೆದಿದ್ದಾರೆ ಮಾಜಿ ಸಿಎಂ. ಇವತ್ತು ಮೈಸೂರಿನ ತಮ್ಮ ನಿವಾಸಕ್ಕೆ ಬರಬೇಕಾಗಿತ್ತು ಮಾಜಿ ಸಿಎಂ Siddaramaiah. ಆದರೆ ಬೆಂಗಳೂರಿನಿಂದ ನೇರವಾಗಿ ನಿವಾಸಕ್ಕೆ ಹಾಜರಾಗದೆ ಖಾಸಗಿ ಹೋಟೆಲ್ಗೆ ಆಗಮಿಸಿದ್ದಾರೆ. ಅಲ್ಲಿ ಗುಪ್ತ ಗುಪ್ತ ಮೀಟಿಂಗ್ ಅನ್ನ ನಡೆಸಲಿದ್ದಾರೆ. ನಾಳೆ ನಾಮಪತ್ರವನ್ನ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ವಿಜಯಶಂಕರ್ ಸಲ್ಲಿಸ್ತಾ ಇದ್ದಾರೆ, Siddaramaiah ರ ಆಪ್ತ. ನಾಳೆ ಶಕ್ತಿ ಪ್ರದರ್ಶನ ನಡೆಸೋದಕ್ಕೆ ಈ ಒಂದು ರಹಸ್ಯ ಚರ್ಚೆಯನ್ನ, ಸಭೆಯನ್ನ ಕರೆದಿದ್ದಾರಾ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಅಭ್ಯರ್ಥಿ CH Vijayashankar, ಮಾಜಿ ಸಚಿವ HC Mahadevappa, ಶಾಸಕ ತನ್ವೀರ್ ಸೇಠ್, ಮಾಜಿ ಶಾಸಕ ವಾಸು ಮತ್ತು ಸೋಮಶೇಖರ್ ಇವರೆಲ್ಲ ಮೈಸೂರು ಭಾಗದ ಮುಖಂಡರು. ಇವರೆಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಈಗಾಗಲೇ ಕಾಯ್ತಾ ಇದ್ದಾರೆ. ಸೊ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಗಬಹುದು. ಆದರೆ ಈ ಸಮಾಲೋಚನೆ, ಈ ಅತ್ಯಾಪ್ತರ ಸಮಾಲೋಚನಾ ಸಭೆ ಯಾಕೆ ಅನ್ನುವಂತಹದ್ದು. ನಾಳೆ ಮೈಸೂರಿನಲ್ಲಿ ದೋಸ್ತಿ ಅಭ್ಯರ್ಥಿಯಾಗಿ CH Vijayashankar ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಸಾಕಷ್ಟು ಜಟಾಪಟಿಯ ನಡುವೆ ಮೈಸೂರು ಕ್ಷೇತ್ರವನ್ನು ತಮ್ಮದ್ದೇ ಕ್ಷೇತ್ರವನ್ನಾಗಿ ತಮ್ಮ ಆಪ್ತರಿಗೆ ಕೊಡಿಸುವಂತಹ ನಿಟ್ಟಿನಲ್ಲಿ Siddaramaiah ಗೆದ್ದಿದ್ದಾರೆ. ಸೊ ಹಾಗಾಗಿ ಬೆಂಗಳೂರಿನಿಂದ ನೇರವಾಗಿ ನಿವಾಸಕ್ಕೆ ತೆರಳದೆ ಖಾಸಗಿ ಹೋಟೆಲ್ನಲ್ಲಿ ಈ ಸಭೆಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಶಾಸಕ ತನ್ವೀರ್ ಸೇಠ್ ಸೇರಿದ ಹಾಗೆ ಅನೇಕ ಮೈಸೂರು ಭಾಗದ ಕಾಂಗ್ರೆಸ್ ಮುಖಂಡರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎಸ್, ಮೈಸೂರಿನಲ್ಲಿ ಮಾಜಿ ಸಿಎಂ ಗುಪ್ತ ಗುಪ್ತ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ ಕೆಲವೇ ನಿಮಿಷಗಳಲ್ಲಿ ಎನ್ನುವಂಥದ್ದು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಮ್ಮ ಮೈಸೂರು ಪ್ರತಿನಿಧಿ ಸುರೇಶ್ ಕೊಡ್ತಾರೆ. ಸುರೇಶ್, ಮೈಸೂರಿನ ನಿವಾಸಕ್ಕೆ ತೆರಳದೆ ಅಧಿಕೃತವಾಗಿ ಈ ಒಂದು ಸಭೆಯನ್ನ ಕರೆದಿದ್ದಾರೆ ಅನ್ನುವಂಥದ್ದು, ಯಾರೆಲ್ಲ ಭಾಗಿಯಾಗಿದ್ದಾರೆ, ಯಾವ ವಿಚಾರಕ್ಕೆ ಈ ಒಂದು ಸಭೆ ಅಂತ?
ಖಂಡಿತವಾಗ್ಲೂ ಗುರುಪ್ರಸಾದ್, ಈಗಾಗಲೇ ಮೈಸೂರು ಕೊಡಗು ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಜಟಾಪಟಿ ಏರ್ಪಟ್ಟಿರುವಂತದ್ದು. ಪ್ರತಾಪ್ ಸಿಂಹ ಈಗಾಗಲೇ ಹಾಲಿ ಸಂಸದರಾಗಿದ್ದಾರೆ. ಅದರ ಜೊತೆ ಜೊತೆಗೆ ಈಗಾಗಲೇ ಎರಡು ಬಾರಿ ಈಗಾಗಲೇ ಬಿಜೆಪಿಯಿಂದ ಗೆದ್ದಂತ ವಿಜಯಶಂಕರ್ ಕೂಡ ಈ ಬಾರಿ ಅಖಾಡಕ್ಕೆ ಇಳಿದಿದ್ದಾರೆ. ಆದ್ರೆ ತವರು ಜಿಲ್ಲೆಯಲ್ಲಿ ಯಾವುದೇ ರೀತಿಯಾಗಿ ಸೋಲನ್ನ ಕಾಣಬಾರ್ದು ಅಂತೇಳಿ ಒಂದು ಪ್ರತಿತಂತ್ರವನ್ನ Siddaramaiah ರೂಪಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮನೆಗೂ ಕೂಡ ತೆರೆದೆ ಖಾಸಗಿ ಹೋಟೆಲ್ ನಲ್ಲಿ ಈಗಾಗಲೇ ತಮ್ಮ ಒಂದು ಮುಖಂಡರ ಜೊತೆ, ತಮ್ಮ ಒಂದು ಬೆಂಬಲಿಗರ ಜೊತೆ ಈಗಾಗಲೇ Siddaramaiah ಒಂದು ಸಭೆಯನ್ನ ಮಾಡ್ತಿರುವಂತದ್ದು. ಸಭೆಯಲ್ಲಿ ಈಗಾಗಲೇ CH Vijayashankar ಏನೋ ಒಂದು ಅಭ್ಯರ್ಥಿಯಾಗಿದ್ದಾರೆ. ಅಭ್ಯರ್ಥಿ ಅವರು ಜೊತೆಯಲ್ಲಿ ವಾಸು ಆಗಿರ್ಬೋದು, HC Mahadevappa, ಶಾಸಕ ತನ್ವೀರ್ ಸೇಠ್ ಜೊತೆಗೆ ಪುತ್ರ ಯತೀಂದ್ರ Siddaramaiah ಸೇರಿದಂತೆ ಪ್ರತಿಯೊಬ್ರು ಕೂಡ ಈಗಾಗಲೇ ಈ ಒಂದು ಗುಪ್ತ ಗುಪ್ತ ಒಂದು ಮೀಟಿಂಗ್ ನಲ್ಲಿ ಈಗಾಗಲೇ ಭಾಗಿಯಾಗಿರುವಂತದ್ದು. ಇದರಲ್ಲಿ ಒಂದು ಸ್ಟ್ರಾಟಜಿಯನ್ನ ಮಾಡ್ಕೋತಾ ಇದ್ದಾರೆ. ಈ ಬಾರಿ ಯಾವುದೇ ಕಾರಣಕ್ಕೂ ತವರು ಕ್ಷೇತ್ರವನ್ನ ಬಿಟ್ಕೊಡ್ಬಾರ್ದು. ಆಗೊಮ್ಮೆ ಏನಾದ್ರು ಬಿಟ್ಕೊಟ್ರೆ ಒಂದು ರೀತಿಯಲ್ಲಿ Siddaramaiah ಅವರಿಗೆ ಮುಖಭಂಗವಾಗುವಂತ ಒಂದು ಸಾಧ್ಯತೆಗಳೇ ಹೆಚ್ಚಾಗಿರುವಂತದ್ದು. ಯಾಕಂದ್ರೆ ತೀವ್ರವಾಗಿ ಪೈಪೋಟಿಯನ್ನ ನಡೆಸಿ ದೇವೇಗೌಡರು ಈ ಒಂದು ಮೈಸೂರು ಕ್ಷೇತ್ರಕ್ಕೆ ಬರ್ತೀನಿ ಅಂದಾಗ್ಲೂ ಕೂಡ ಇಲ್ಲ, ಮೈಸೂರು ನಮ್ಗೆ ಬೇಕು ಅಂತ ಹೇಳಿ ಒಂದು ಪಡ್ಕೊಂಡಿದ್ದಂಥದ್ದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಗೆದ್ದಿಲ್ಲ ಅಂತಂದ್ರೆ ಒಂದು ರೀತಿಯಲ್ಲಿ Siddaramaiah ಅವರಿಗೆ ತೀವ್ರವಾದಂತಹ ಒಂದು ಮುಖಭಂಗ ಆಗುತ್ತೆ. ಹಾಗಾಗಿ ಹೆಚ್ಚಿನ ಒಂದು ಸಮಯವನ್ನ ಒಂದು ತವರು ಕ್ಷೇತ್ರಕ್ಕೆ ಕೊಟ್ಟು ವಿಜಯಶಂಕರ್ ಅವರನ್ನ ಗೆಲ್ಲಿಸುವಂತ ಹೊಣೆ ಈಗಾಗಲೇ Siddaramaiah ಅವರ ಮೇಲಿರುವಂತದ್ದು. ಹಾಗಾಗಿ ಈಗ ಈ ಒಂದು ಸ್ಟ್ರಾಟಜಿಗಳನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ನಾಳೆ ಏನು ನಾಮಿನೇಷನ್ ಮಾಡ್ತಾ ಇದ್ದಾರೆ ಆ ವಿಜಯಶಂಕರ್ ಅವರು, ಆ ನಾಮಿನೇಷನ್ ಕಾರ್ಯಕ್ರಮದಲ್ಲೂ ಕೂಡ Siddaramaiah ಅವರು ಒಂದು ಭಾಗಿಯಾಗುವಂತ ಒಂದು ಸಾಧ್ಯತೆ ಇರುವಂತದ್ದು. ಆದ್ರೆ ಸ್ಥಳೀಯ ಮುಖಂಡರಿಗೆ ಈಗಾಗಲೇ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಗಲಾಟೆಗಳನ್ನ ಜೆಡಿಎಸ್ ನಾಯಕರಾಗಿರ್ಬೋದು, ಮುಖಂಡರಾಗಿರ್ಬೋದು ಅವರ ಜೊತೆಯಲ್ಲಿ ಮಾಡ್ಕೋಬಾರ್ದು, ಎಲ್ಲರೂ ಕೂಡ ಒಟ್ಟಾಗಿ ನಡಿಬೇಕು ಅನ್ನೋ ಒಂದು ಆದೇಶವನ್ನು ಕೂಡ, ಸೂಚನೆಯನ್ನು ಕೂಡ Siddaramaiah ಅವರು ಕೊಟ್ಟಿರುವಂತದ್ದು.
Okay, thank you Suresh ಮಾಹಿತಿಗೆ.
Guruprasad.